ಧರ್ಮ, ಶಕ್ತಿ, ಭಕ್ತಿಯ ದಿವ್ಯ ಪ್ರಯಾಣಕ್ಕೆ ಸುಸ್ವಾಗತ. Ramayana ದ ಮೂರನೇ ಭಾಗದಲ್ಲಿ ರಘುಕುಲ ಶೂರರ ಸಾಹಸ, ಶ್ರೀರಾಮನ ಔದಾರ್ಯ ಮತ್ತು ಆಧ್ಯಾತ್ಮಿಕ ತತ್ವಗಳ ಜೀವಂತ ಚಿತ್ರಣ ನಿಮ್ಮನ್ನು ತಲುಪಲಿದೆ. ಇಲ್ಲಿದೆ ಪೌರಾಣಿಕತೆಯ ಮಹಾಸಾಗರ. ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆರ್ಷ ವಾಣಿಗೆ ಸಬ್ಸ್ಕ್ರೈಬ್ ಆಗಿ. ರಾಜ ಜನಕನು ತನ್ನ ರಾಜ್ಯದಲ್ಲಿ ಪ್ಲಾವಂಗ್, ಹಳೆಯ ವಿಧಾನದಲ್ಲಿ ನೆಲದ ಓರೆ ಮಾಡುತ್ತಿದ್ದಾಗ ಒಬ್ಬ ಕುಡಿಯ ಮಗು ನೆಲದೊಳಗೆ ದೊರೆಯಿತು. ಆ ಮಗುವಿಗೆ ಸೀತಾ ಎಂದು ಹೆಸರು ಇಟ್ಟರು, ಏಕೆಂದರೆ ಆಕೆ ಭೂದೇವಿಯ ಪುತ್ರಿಯಾಗಿ ಭಾವಿಸಲ್ಪಟ್ಟಳು. ಜನಕ ಮಹಾರಾಜರಿಗೆ ಸಂತಾನ ಇಲ್ಲದ ಕಾರಣ ಸೀತಾಳನ್ನು ತಮ್ಮ ಪುತ್ರಿಯಾಗಿ ಬೆಳೆಸಿದರು. ಸೀತೆಯು ಬಾಲ್ಯದಿಂದಲೂ ಧರ್ಮ, ಶಾಸ್ತ್ರ, ವಿದ್ವತ್ತಿನಲ್ಲಿ ಅತ್ಯುತ್ತಮಳಾಗಿದ್ದಳು. ಆಕೆಯ ಸೌಂದರ್ಯ, ಶೀಲ, ಧರ್ಮನಿಷ್ಠೆ ಎಲ್ಲರ ಮನಸ್ಸನ್ನು ಸೆಳೆದವು. ಜನಕನು ತನ್ನ ಕಮರ್ಪೂರ್ವಜರ ಶಿವಧನುಸ್ಸನ್ನು ಎತ್ತಿದವನಿಗೆ ಸೀತೆಯ ಕೈ ನೀಡುವುದೆಂದು ಪ್ರಮಾಣವಿಡುತ್ತಾನೆ. ವಿಶ್ವಾಮಿತ್ರ ಋಷಿಯು ರಾಮ ಲಕ್ಷ್ಮಣರನ್ನು ಮಿಥಿಲಾಕ್ಕೆ ಕರೆದುಕೊಂಡು ಹೋಗುತ್ತಾರೆ. ರಾಮನು ಸೀತೆಯ ಸ್ವಯಂವರಕ್ಕೆ ಹೋಗಬೇಕೆಂದು ನಿರ್ಧರಿಸುತ್ತಾನೆ. ಮಾರ್ಗದಲ್ಲಿ ಅನೇಕ ತಪಸ್ವಿಗಳ ಆಶ್ರಮಗಳಿಗೆ ಭೇಟಿ ನೀಡಲಾಗುತ್ತದೆ. ಮಿಥಿಲೆಯತ್ತ ಸಾಗುವಾಗ ರಾಮನು ಪ್ರಾಕೃತಿಕ ಸೌಂದರ್ಯವನ್ನು, ನದಿಗಳ ಶಾಂತತೆಯನ್ನು, ಪವಿತ್ರ ಪುಣ್ಯಕ್ಷೇತ್ರಗಳನ್ನು ನೋಡಿ ಪುಟಿದೇಳುತ್ತಾನೆ. ಇನ್ನು lakshman ನು ಸದಾ ತನ್ನ ಅಣ್ಣನನ್ನು ನೋಡುತ್ತಾ ಭದ್ರವಾಗಿ ಜೊತೆಯಾಗಿ ನಡೆದು ಹೋಗುತ್ತಾನೆ. ರಾಮ ಲಕ್ಷ್ಮಣರು ಮಿಥಿಲಾ ನಗರಕ್ಕೆ ಪ್ರವೇಶಿಸುತ್ತಾರೆ. ಜನತೆ ಅವರನ್ನು ನೋಡಲು ಬೀದಿಗಳಲ್ಲಿ ನೆರೆದಿರುತ್ತಾರೆ. ಎಲ್ಲರೂ ರಾಮನ ಶ್ರೇಷ್ಠತೆಯನ್ನು ನೋಡಿ ಆನಂದಿಸುತ್ತಾರೆ. ರಾಜ ಜನಕನಿಗೆ ವಿಶ್ವಾಮಿತ್ರನು ರಾಮ ಲಕ್ಷ್ಮಣರ ಬಗ್ಗೆ ಪರಿಚಯ ಮಾಡಿಸುತ್ತಾನೆ. ಜನಕ ಮಹಾರಾಜನು ರಾಮನಿಗೆ ಶಿವಧನುಸ್ಸನ್ನು ತೋರಿಸುತ್ತಾನೆ. ಆ ಧನುಸ್ಸು ಭಾರವಾಯಿತು. ಅದನ್ನು ಎತ್ತಲು ಮಾತ್ರವಲ್ಲ, ನೋಡಲು ಸಹ ಅನೇಕರು ಭಯಪಡುತ್ತಿದ್ದರು. ಆದರೆ ರಾಮನ ಮುಖದಲ್ಲಿ ನಿರ್ಭಯತೆ ಹೊಳೆಯುತ್ತಿತ್ತು. ರಾಮನು ಧನುಸ್ಸಿನ ಬಳಿ ಹೋಗುತ್ತಾನೆ. ಎಲ್ಲರ ದೇಹದೋಳನೆಯ ನಡುವೆಯೇ ರಾಮನು ಅದನ್ನು ಸುಲಭವಾಗಿ ಎತ್ತುತ್ತಾನೆ ಮತ್ತು ಅದರ ತಂತಿ ಎಳೆಯುತ್ತಾನೆ. ತಕ್ಷಣವೇ ಧನುಸ್ಸು ಒಡೆದು ಬಿದ್ದು ಹೋಗುತ್ತದೆ. ಎಲ್ಲರೂ ಮೂಕರಾಗುತ್ತಾರೆ. ಧನುಸ್ಸು ಒಡೆದ ಕ್ಷಣದಿಂದಲೇ ಜನಕನು ರಾಮನಿಗೆ ಸೀತೆಯ ಕೈ ನೀಡುವುದಾಗಿ ಘೋಷಿಸುತ್ತಾನೆ. ದಶರಥನಿಗೆ ಈ ವಿಷಯ ತಿಳಿಸಲಾಗುತ್ತದೆ. ಶೀಘ್ರವಾಗಿ ರಾಜಕೀಯ ರಾಜಮಾತ್ಯರನ್ನು ಮಿಥಿಲೆಗೆ ಕಳುಹಿಸಲಾಗುತ್ತದೆ. ದಶರಥನು ತಮ್ಮ ಪತ್ನಿಯರೊಂದಿಗೆ ಮಿಥಿಲೆಗೆ ಬರುತ್ತಾರೆ. ಇಬ್ಬರೂ ರಾಜಮನೆತನಗಳು ಪರಸ್ಪರ ಸಮ್ಮತಿಯೊಂದಿಗೆ ಸೀತಾರಾಮ ವಿವಾಹ ನಿಶ್ಚಯಿಸುತ್ತವೆ. ಎಲ್ಲ ಕಡೆ ಸಂತೋಷ, ಮಂಗಳಗಾನ ಧ್ವನಿಗಳು ಕೇಳಿಸುತ್ತವೆ. ವಿವಾಹದ ಸಿದ್ಧತೆಗಳು ಶುರುವಾಗುತ್ತವೆ. ಮಿಥಿಲಾ ನಗರ ಪಟಾಕಿಗಳ ಬೆಳಕಿನಲ್ಲಿ ಹೊಳೆಯುತ್ತದೆ. ವಿವಿಧ ಧರ್ಮಸಂಬಂಧಿ ವಿಧಿಗಳ ಮೂಲಕ ಸೀತಾರಾಮ ವಿವಾಹವನ್ನು ಆಲಂಕಾರಿಕವಾಗಿ ನಡೆಸಲು ಸಿದ್ಧತೆಗಳಾಗುತ್ತವೆ. ಮಿಥಿಲಾ ನಗರದಲ್ಲಿ ಸೀತಾರಾಮ ವಿವಾಹಕ್ಕಾಗಿ ಭವ್ಯ ಸಡಗರ ನಡೆಯುತ್ತಿದೆ. ಶ್ರೀರಾಮ ಮತ್ತು ಸೀತಾ ಪುರೋಹಿತರ ಮಾರ್ಗದರ್ಶನದಲ್ಲಿ ಅಗ್ನಿಯನ್ನು ಸಾಕ್ಷಿಯಾಗಿ ಮಂಗಳ ಮಂತ್ರಗಳೊಂದಿಗೆ ಮದುವೆಯಾಗುತ್ತಾರೆ. ಸಮಸ್ತ ದೇವತೆಗಳು ಮಂಗಳಘೋಷ ಮಾಡುತ್ತಾ ಆಶೀರ್ವದಿಸುತ್ತವೆ. ಇದೇ ಸಂದರ್ಭದಲ್ಲಿ lakshman ನು ಜನಕರ ಹಿರಿಯ ಸವಾರಿ ಊರ್ಮಿಳೆಯೊಂದಿಗೆ, ಭರತನಿಗೆ ಮಂಡವಿಯಿಂದ, ಶತ್ರುಘ್ನನಿಗೆ ಶ್ರುತಕೀರ್ತಿಯಿಂದ ವಿವಾಹ ನಡೆಯುತ್ತದೆ.
ಮಿಥಿಲಾ ರಾಜವಂಶ ಮತ್ತು ಅಯೋಧ್ಯೆ ರಾಜವಂಶದ ಈ ಐತಿಹಾಸಿಕ ಸಂಯೋಜನೆಯು ಎಲ್ಲರ ಹೃದಯದಲ್ಲಿ ಸಂತೋಷ ಉಂಟುಮಾಡುತ್ತದೆ. ವಿವಾಹ ಸಮಾರಂಭದ ನಂತರ ದಶರಥನ ಕುಟುಂಬವು ಮಿಥಿಲೆಯ ಜನರ ಆತ್ಮೀಯ ವಿದಾಯದೊಂದಿಗೆ ಅಯೋಧ್ಯೆಯತ್ತ ಪ್ರಯಾಣ ಆರಂಭಿಸುತ್ತದೆ. ಜನಕನು ಕಣ್ಣು ತುಂಬ ಆರ್ಸ್ನೊಂದಿಗೆ ಸೀತೆಗೆ ಆಶೀರ್ವಾದ ನೀಡುತ್ತಾನೆ. ರಾಮನೊಂದಿಗೆ ಸೀತಾ ಹೊಸ ಬದುಕಿನತ್ತ ಹೆಜ್ಜೆ ಇಡುತ್ತಾಳೆ. ಮಾರ್ಗಮಧ್ಯದಲ್ಲಿ ಒಂದು ನಿಗೂಢ ಅಶರೀರವಾಣಿ ಕೇಳಿಸುತ್ತದೆ, ದಶರಥನ ಮಗನು ಶೀಘ್ರದಲ್ಲೇ ತನ್ನ ತಂದೆಯಿಂದ ದೂರವಾಗುವನು. ಈ ಮಾತು ಎಲ್ಲರ ಮನದಲ್ಲಿ ಭಯ ಹುಟ್ಟಿಸುತ್ತದೆ, ಆದರೆ ಯಾರೂ ಇತರೊಬ್ಬರಿಗೆ ಆ ಭಾವನೆ ತೋರಿಸುವುದಿಲ್ಲ. ಅಯೋಧ್ಯೆಗೆ ಹತ್ತಿರವಾದಾಗ ಭೀಕರ ರೂಪದಲ್ಲಿ ಪರಶುರಾಮನು ಹಠಾತ್ ಪ್ರತ್ಯಕ್ಷನಾಗುತ್ತಾನೆ. ಅವನು ರಾಮನ ಧೈರ್ಯ ಪರೀಕ್ಷಿಸಲು ಬರುತ್ತಾನೆ. ಶಿವನ ಇನ್ನೊಂದು ಧನುಸ್ಸನ್ನು ತನ್ನಿಂದ ಎತ್ತಿಕೊಳ್ಳುವಂತೆ ರಾಮನಿಗೆ ಸವಾಲು ನೀಡುತ್ತಾನೆ. ರಾಮನು ವಿನಯದಿಂದ ಧನುಸ್ಸನ್ನು ಎತ್ತುತ್ತಾನೆ ಮತ್ತು ಅದನ್ನು ಎಳೆಯುತ್ತಾನೆ. ಧನುಸ್ಸು ಮುರಿದು ಬೀಳುತ್ತದೆ. ಪರಶುರಾಮನು ರಾಮನ ಶೌರ್ಯವನ್ನು ಒಪ್ಪಿಕೊಳ್ಳುತ್ತಾನೆ ಮತ್ತು ಶಾಪದಿಂದ ಮುಕ್ತನಾಗಿ ಶಾಂತನು ಆಗಿ ಕಾಡಿಗೆ ವಾಪಸು ಹೋಗುತ್ತಾನೆ. ರಾಮ ಮತ್ತು ಸೀತೆಯು ಅಯೋಧ್ಯೆಗೆ ಪ್ರವೇಶಿಸುತ್ತಾರೆ. ನಗರದ ಜನತೆ ಹೂಮಾಲೆಗಳೊಂದಿಗೆ, ಮಂಗಳಗಾನಗಳೊಂದಿಗೆ ಅವರ ಸ್ವಾಗತಿಸುತ್ತಾರೆ. ರಾಮ ಸೀತೆಯು ಜನಮನದಲ್ಲಿ ದೇವದಂಪತಿಗಳಂತೆ ಪೂಜಿಸಲ್ಪಡುತ್ತಾರೆ. ಅಯೋಧ್ಯೆಯಲ್ಲಿ ಸೀತಾ ತನ್ನ ಪತಿಯ ಪರಿವಾರದಲ್ಲಿ ಸೌಮ್ಯತೆಯಿಂದ ಸೇರಿಕೊಳ್ಳುತ್ತಾಳೆ. ಕೌಶಲ್ಯೆ, sithamathe, ಕೈಕೇಯಿಯರಿಗೆ ಆಕೆ ಆದರದಿಂದ ಸೇವೆ ಮಾಡುತ್ತಾಳೆ. ರಾಮನು ಧರ್ಮಪಥದಲ್ಲಿ ನಡೆಯುವ ರಾಜಕುಮಾರನಾಗಿ ತನ್ನ ಕರ್ತವ್ಯಗಳನ್ನು ನಿರ್ವಹಿಸುತ್ತಾನೆ. ದಶರಥನು ತನ್ನ ನಾಲ್ಕು ಮಕ್ಕಳ ವಿವಾಹದಿಂದ ಸಂತೋಷದಿಂದ ಕೂಡಿರುತ್ತಾನೆ. ಅವನು ರಾಮನನ್ನು ತನ್ನ ಉತ್ತರಾಧಿಕಾರಿ ಮಾಡಬೇಕೆಂದು ಆಲೋಚನೆ ಮಾಡುತ್ತಾನೆ. ಪ್ರಜೆಗಳೂ ರಾಮನ ರಾಜ್ಯಭಾರಕ್ಕೆ ಇಷ್ಟಪಡುತ್ತಾರೆ. ದಶರಥನು ಸಮಾರಂಭದ ಮೂಲಕ ರಾಮನ ರಾಜ್ಯಾಭಿಷೇಕವನ್ನು ಘೋಷಿಸಲು ನಿರ್ಧರಿಸುತ್ತಾನೆ. ರಾಜಸಭೆಯಲ್ಲಿ ಸಭ್ಯರು ಆ ಸಂತೋಷದ ಘೋಷಣೆಗೆ ಒಪ್ಪಿಗೆ ನೀಡುತ್ತಾರೆ. ಆದರೆ ಕೈಕೇಯಿಗೆ ಇದು ಮೃದುವಾಗಿ ಅನಿಸದು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪೌರಾಣಿಕ ಪ್ರಪಂಚಕ್ಕೆ ಸೇರಿ ನಮ್ಮ ಜೊತೆಗೆ.